ದಾರಿ ಮಧ್ಯೆ ಅಪಘಾತಕ್ಕೊಳಗಾದವರನ್ನ ಆಸ್ಪತ್ರೆಗೆ ಸಾಗಿಸಿ ಮಾನವೀಯತೆ ಮೆರೆದಿದ್ದಾರೆ ಸಚಿವ ಸಂತೋಷ್ ಲಾಡ್. bagalakot ಜಿಲ್ಲೆಗೆ ಸಚಿವರ ಪ್ರವಾಸವಿತ್ತು. mudhol ದಿಂದ ಹಿಂದಿರುಗಿ ಹೋಗುವಾಗ ಲೋಕಾಪುರ ಹತ್ತಿರ ಅಪಘಾತವಾಗಿತ್ತು. ಬೈಕ್ ಸವಾರನೊಬ್ಬ ಬಿದ್ದಿದ್ದನ್ನ ಗಮನಿಸಿದ ಸಚಿವರು ತಕ್ಷಣ ವಾಹನ ನಿಲ್ಲಿಸಿ ಅದೇ ವಾಹನದಲ್ಲಿ ಲೋಕಾಪುರ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದರು. ಅಲ್ಲಿನ ವೈದ್ಯರು, ಸಿಬ್ಬಂದಿಗಳು ಶೀಘ್ರ ಚಿಕಿತ್ಸೆ ನೀಡಿದ್ರು. ಕುಡಿದು ಬೈಕ್ ಚಲಾಯಿಸಿ ಬಿದ್ದಿದ್ದಕ್ಕಾಗಿ ಅಪಘಾತಕ್ಕೊಳಗಾದ ವ್ಯಕ್ತಿಗೆ ಬೈದು ಬುದ್ಧಿ ಹೇಳಿದ್ರು. ಶೀಘ್ರವಾಗಿ ಸ್ಪಂದಿಸಿದ ಆಸ್ಪತ್ರೆ ವೈದ್ಯರು, ದಾದಿಯರನ್ನು ಸಚಿವರು ಶ್ಲಾಘಿಸಿದ್ರು. ಅಲ್ಲದೆ ಸೆಲ್ಯೂಟ್ ಮಾಡಿದ್ರು. ಬಳಿಕ ರೋಗಿಯನ್ನು ಹೆಚ್ಚಿನ ಚಿಕಿತ್ಸೆಗಾಗಿ bagalakot ಜಿಲ್ಲಾಸ್ಪತ್ರೆಗೆ ಸಾಗಿಸಲಾಯಿತು. ಕೊನೆ ತನಕ ಸಂತೋಷ್ ಲಾಡ್ ಅಲ್ಲೇ ಇದ್ದು ಬಳಿಕ ಹೊರಟ್ರು.